ಹ್ಮ್ ಗೊತ್ತು ನನಗ. ಹಾ ಹಾ, ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ. ಹಾ ಹಾ, ಯಾರ್ ನೀ? ಹಾ, ಹೇಳು. ಹ್ಞೂ, ಮಾತಾಡು, ಮಾತಾಡು. ಹ್ಞೂ, ಮಾತಾಡೋ, ಮಾತಾಡು. ಹ್ಞೂ, ಮಾತಾಡೋ. ಹಾ
ನೀನು
ಹಾಯ್. ಹ್ಮ್, ನೀ ಯಾರು ಹೇಳು ಮೊದ್ಲ, ಮೊದ್ಲು ಯಾರು ಹೇಳ್ತೀನಿ?
ಏನ್ ಮಾಡ್ತೀವಿ? ಎದಕ್ಕೆ ಬಂದಿದ್ದೀನಿ?
ಏಯ್, ಸುಮ್ನೆ ನೀನೇನು? ಹ್ಮ್,
ಎದಕ್ಕೆ
ಹಾ, ಇರ್ಲಿ ಇರ್ಲಿ. ಏಯ್, ಸುಮ್ನ ಬಾಯ್. ಯಾರು ನೀನು? ನೀ ಯಾರು ಹೇಳು ಬಿಟ್ಟು. ನಮಸ್ಕಾರ. ಬೇಡ. ಎಲ್ಲಿ? ಹಾಂ ಹಾಂ, ಕಟ್ ಕಟ್ಟಿ ಮೇಲೆ.
ಪೂಜೆ ಮಾಡ್ಬೇಕು.
ಹಾಂ, ಅಲ್ಲ, ಕಟ್ಟಿ ಮೇಲೆ ಹಾಕಿರ್ಬೇಕು, ನಡೀತದೆ. ಹಾಂ, ರಾಡಕ್ಕೆ ಹೋಗ್ಕಲ್ಲ. ಹ್ಞೂ ಹ್ಞೂ ಮುಂದೆ. ಹಾಂ ಹ್ಞೂ ಹ್ಞೂ ಹಾಕ್ಬಿಡು ಸಾಕು. ಅಂದ್ರೆ ನನಗೆ ಎಲ್ಲಿ ಕುಡಿದು ಮಾಡಿರಿ? ಹ್ಞೂ,
ಸಸಿ ದೊಡ್ಡ ಸಸಿ ರೀ.
ಸೋಸಿ. ಹಾಂ, ಮನೆ ಕರ್ಕೊಂಬಂದಿರಲ್ಲ?
ಹ್ಞೂ ರೀ, ಅದೇ ಕರ್ಕೊಂಡ್ ಬಂದಾಕಿಗೆ ರೀ. ಅವ ಅಲ್ಲಿ ಕ್ವಾಟಾಗಿ ಹೋಗ್ತದ್ರಿ. ಇವತ್ತೇನಾರ ಈಗ ಹಿಡ್ಕೊಂಡು ಪೂರ್ಣ ಖಾಲಿ ಹೋಗ್ಬಿಟ್ಟದ್ರಿ.
ಹ್ಞೂ
ಈಗ ಏನಾರ ಮತ್ತೊಂದು ತಾಸಿನ ಮ್ಯಾಲ ಅರುವಾಗಿ ಮತ್ತೆ ತಿರ್ಗಾಡ್ಲಕತ್ತಾನ.
ಹ್ಞೂ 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 ಇದು ಪಡಸಾಲಿ, ಅಡುಗೆ ಮನೆ. ಆಮೇಲೆ ಚೆಕ್ ಮಾಡ್ತೀನಿ ನಾ, ಏನೇನಾದ ನೋಡ್ತೀನಿ ಮೊದಲು. ಇದು ಬೆಡ್ರೂಮು, ಇದು ಬೆಡ್ರೂಮು, ಇದು ಪೂರ ಪಶ್ಚಿಮಕ್ಕೆ ಕ್ಲಿಯರ್ ಬಾಗಿಲದ ಇದು. ಹ್ಞೂ, ಇದನ್ನು ನೋಡ್ತಾ ಇರಿ ನೀವು. ಹ್ಮ್ ಎಲ್ಲಿ ತಿರುಗ್ತದಲ್ಲ ಅಲ್ಲಿ ಅದರದ್ದು
ಕರೆಕ್ಟ್.
ಅಸರತ್ತದ. ಅದಕ್ಕೆ ನೀವು ಸುಮ್ಮನೆ ನೋಡ್ಕೊತಾರೆ, ಯಾಕಂದ್ರೆ ನಿಮ್ಗೆ ಗೊತ್ತಾಗಬೇಕಲ್ಲ ಸ್ಟಾರ್ಟಿಂಗ್ನಾಗ. ನಾ ಎಲ್ಲ ಇದನ್ನು ನೋಡ್ತಿರ್ತೀನಿ. ಹಿಂದಗಡೆ ಮಾತಾಡೋಣ. ಯಾವ ದೇವ್ರು ಅದರಲ್ಲಿ?
ಇರ್ಬ ದೇವ್ರ ಅದ.
ಹಾಂ, ವೀರಭದ್ರ.
ಇರ್ಬ. ಹ್ಞೂ.
ಹಾಂ, ಇಲ್ಲಿ ಸಮೀಪಾಗ ವೀರಭದ್ರ ಗುಡಿ ಎಲ್ಲಿ ಅದ? ಅಲ್ಲಿ ಹುಮ್ನಾಬಾದ್ ಇರೋದು ಅದು ಬೀರಪ್ಪನ ಗುಡಿ, ಆಮೇಲೆ ವೀರಭದ್ರ ಮಾಡ್ಯಾರ. ಹೌದಾ? ಅದನ್ನ ತಲೆಗದ ಮೊದಲ ಬೀರಪ್ಪ, ಬೀರಪ್ಪನ ನಂತರ ಅದರ ಸಿಟಿ ಹಳ್ಳಿಯಾಗಿನವ್ರು ಸಿಟಿಗೆ ಬಂದ್ಮೇಲೆ ಇರ್ಬೋದು. ಅವರು ಕರ್ಸಿದ್ರು ನನಗೆ ಹುಮ್ನಾಬಾದ ಒಳಗೆ ಏನದಲ್ಲ, ಕರ್ಸಿದ್ರು ನನಗೆ. ಅದು ತಿರುಗ್ತದಲ್ಲ ಕಂಬ, ಕಾಲ್ಮಾಲ್ ಕಂಬ ಅದು.
ಕಾಲ್ ಮಾಲ್ಕಂಬ ಎರಡು ಅದಾವ್ರಿ.
ಬಸವ ಕಲ್ಯಾಣ, ಹೈದ್ರಾಬಾದು ಎಲ್ಲ ಆ ಕಡೆ ಎಲ್ಲ ಹೋಗ್ತೀನಿ ನಾನು. ಹ್ಞೂ, ಹೈದ್ರಾಬಾದ್ನಾಗ ಒಂದು ದೊಡ್ಡದು ಹಾಸ್ಪಿಟ್ಲ್ ಅದ, ಬಿ ಎಲ್ ಡಿ ಹೆಂಗದ ಹಂಗೆ ಹಾಸ್ಪಿಟಲದ ಮಾಲಕಿಗೆ ದೆವ್ವ ಬಡ್ಕೊಂಡ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಇಲ್ಲದ ನೋಡ್ರಿ.
ಹ್ಞೂ
ಹ್ಞೂ, ಹೌದ್ರಿ, ತಿರಗತ್ ನೋಡ್ರಿ.
ಹ್ಞೂ ತಿರುಗ್ತದಲ್ರಿ.
ಏ ನೋಡ್ರಿ,
ಹ್ಞೂ
ಹೌದಾ?
ಹ್ಞೂ
ಹ್ಞೂ
ಹೌದು ರೀ.
ಹ್ಞೂ, ಇಲ್ಲಿ ಮತ್ತೇನೇ ಹಿಡಿತಾರನ ಒಳಗೆ?
ಏನಿಲ್ಲಪ್ಪ, ಸುಮ್ಮ.
ಏನು ಬೆಳಕಿ ಇಲ್ರಿ.
ಹಾಂ, ನೋಡ್ರಿ, ಇಲ್ಲಿ ಬಂದು ನಿಲ್ತೀನಿ. ಇಲ್ಲ, ಹ್ಞೂ
ಹ್ಮ್.
ನೋಡ್ರಿ ಹೆಂಗೆ ಹೆಜ್ಜೆ ಹೊಡಿತೈತೆ.
ಇಲ್ಲಿ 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 ಅದ.
ಅಲ್ಲಿ ಏನಿರೋದು ಈಗ ಅಲ್ಲಿ ಅದ. ನಮ್ಮ ಜಡ್ಡಿ ಅಲ್ಲಿ ಅದ.
ನಿಮ್ದೇನು ಜಡ್ಡದ ಇಲ್ಲ, ನಿಮ್ದೇನು ಅಭಿವೃದ್ಧಿ ಆಗೋದಾಗಲಿ, ಉಜ್ವಲ ಆಗೋದಾಗಲಿ, ಮೈಯಾಗ ಜಡ್ಡ ಬರೋದಾಗಲಿ ಅಲ್ಲಿ ಮೂಲ ನೆಗೆಟಿವ್ ಪವರ್ ಅಂತೀವಿ ಇಂಗ್ಲೀಷ್. ಒಳಗೆ ಧ್ಯಾನಕ್ಕೆ ಕೊಡ್ಸ, ಧ್ಯಾನ.
ಏನು? ಹಾಂ.
ಹ್ಞೂ ಗೊತ್ತು ನನಗೆ. ಹಾಂ ಹಾಂ, ಕೈ ಬಿಡಿ ಕೈ ಬಿಡಿ ಕೈ ಬಿಡಿ. ಹಾಂ ಓ
ಹ್ಮ್.
ಹಾಂ, ಯಾರು ನೀ? ಹಾಂ ಹೇಳು. ಹಾಂ ಮಾತಾಡು ಮಾತಾಡು. ಹ್ಞೂ ಮಾತಾಡೋ ಮಾತಾಡು. ಹ್ಞೂ ಮಾತಾಡೋ. ಹಾಂ ನೋಡು. ಹಾಂ ಹಾಂ ಗೊತ್ತು ನನಗ ನೀ ಯಾರು ಅನ್ನೋದೀಗ. ಹಾಂ ಬಾಯ್ ಬಿಡು ಬಾಯ್ ಬಿಡು ಬಾಯ್ ಬಿಡು ಬಾಯ್ ಬಿಡು ಬಾಯ್ ಬಿಡು ಬಾಯ್ ಬಿಡು ಬಾಯ್ ಬಿಡು.
ಮಣ್ಣಿನ ಎಷ್ಟು ಮಾತಾಡ್ತೀನಿ ಕರೆ ಮಾತಾಡಿಲ್ಲ ಅದು.
ಹ್ಞೂ ಬಿಡು ಬಾಯ್ ಬಿಡು ಬಿಡು ಬಾಯ್.
ಗುರುಗಳಿಗೆ ಏನು ಏನು
ಹಾಂ ಬಾಯ್ ಬಿಡು.
ಅಲ್ಲಿಗೆ ಹೋಗ್ಬೇಕು ಈಗ ಮಾತಾಡಿ.
ತೆಗಿ ತೆಗಿ ತೆಗಿ. ಏನು? ಹ್ಞೂ ಏನು ಹೆಸರು ನಿಂದು? ನಿನ್ನ ಹೆಸರು ಏನು? ಹಾಂ ಮೈ ಹಾಂ ನಿನ್ ನಿನ್ನ ಹೆಸರು ಏನು? ಹಾಂ
ಏನ್ ಮಾಡ್ಕೊ ನೀನು?
ಹಾಯ್. ಹ್ಞೂ ನೀ ಯಾರು ಹೇಳು ಮೊದ್ಲ, ಮೊದ್ಲು ಯಾರು ಹೇಳ್ತೀನಿ?
ಏನ್ ಮಾಡ್ತೀವಿ? ಎದಕ್ ಬಂದಿದ್ದೀನಿ?
ಏಯ್ ಸೋಮ್ನೆ ನೀನೇನು? ಹ್ಞೂ
ಎದಕ್ ಬಂದಿದ್ದೀನಿ?
ಹಾ ಇರ್ಲಿ ಇರ್ಲಿ.
ಧ್ಯಾನ ಮಾಡ್ತೀಯ? ನೀನು ಹೋಗ್ಲೇ.
ಏಯ್ ಸೋಮ್ನ ಬಾಯ್, ಯಾರು ನೀನು? ನೀ ಯಾರು ಹೇಳು, ಬಿಟ್ಟು ಬಿಡ್ತೀನಿ. ನೀ ಏ ಗಪ್
ಏನು ಮಾಡ್ತೀನಿ ನನ್ನ ಹೆಸರು ಕೇಳಿ ನೀನು.
ಸೊಟ್ಟ ಬಿಟ್ಟದಿ ನೀನು. ಡುಕಾಟಚ್ಚನ? ಆ ಗಪ್. ಯಾರು ಸೋಡಿ ನೀ ಮಾತಾಡಕತ್ತಿ ಮೊದ್ಲ? ಇನ್ನೊಂದ್ ಸಲ ಇಲ್ಲಿ ಕಂಡೆ ಅಂದ್ರೆ ನಿನ್ನ ಸುಟ್ಟು ಬಿಡ್ತೀನಿ, ಸುಟ್ಟು ಬಿಡ್ತೀನಿ.
ಬಿಡ್ರಿ
ಹಾಗೆ ಅವಾಗ
ಹೋತಿ ಹೋದಿ.
ಬಿಡ್ರಿ. ಹ್ಮ್.
ಹ್ಮ್.
ಮನೆ.
ಹೇಳ ಹೇಳ ಹೇಳ. ಏನು?